ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ನಾಳೆ ಅಂದ್ರೆ ಶನಿವಾರ ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ, ಯಾಕೆ ಓಪನ್ ಇರುತ್ತೆ, ಟೈಮಿಂಗ್ ಏನು, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಈ ಹಿಂದೆ ಕೂಡ ಅಂದ್ರೆ ಮಾರ್ಚ್ ಅಲ್ಲಿ ಇದೇ ರೀತಿ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನ N S E and B S E arrange ಮಾಡಿದ್ದು. ಈಗ ಅಗೇನ್ ಅದು ರಿಪೀಟ್ ಆಗ್ತಾ ಇದೆ. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಾಟರ್ಡೆ ಸಂಡೇ ಎರಡು ದಿನ ಕೂಡ ಮಾರ್ಕೆಟ್ ರಜೆ ಇರುತ್ತೆ. ಬಟ್ ಈ ವಾರ ಸಾಟರ್ಡೆ ರಜೆ ಇರೋದಿಲ್ಲ. ನಿಮ್ಗೆ ಈಗಾಗಲೇ ಇಮೇಲ್ ಬಂದಿದೆ ಅಂದ್ಕೊಳ್ತೀನಿ ಎನ್ ಎಸ್ ಸಿ ಇಂದ. ಮೇ ಬಿ ನಿನ್ನೆ ರಾತ್ರಿನೇ ಇಮೇಲ್ ಬಂದಿರುತ್ತೆ. ಈವನ್ ಜೆರೋದಾ ಅವರು ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ ಈ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಬಗ್ಗೆ. ಸೊ ಬನ್ನಿ ನೋಡೋಣ, ಇದ್ರ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ನೀವು ಸರ್ಕ್ಯುಲರ್ ಸೆಕ್ಷನ್ ಗೆ ಹೋದ್ರೆ ನಿಮ್ಗೆ ಈ ಬಗ್ಗೆ ಸರ್ಕ್ಯುಲರ್ ಸಿಗುತ್ತೆ ನೋಡ್ಲಿಕ್ಕೆ. ನೋಡಬಹುದು ಸರ್ಕ್ಯುಲರ್ಸ್. ಇಲ್ಲಿ ಹಲವಾರು ಸರ್ಕ್ಯುಲರ್ಸ್ ಅನ್ನ ನಿನ್ನೆ ಈಗಾಗಲೇ ಎನ್ ಎಸ್ ಸಿ ಪಬ್ಲಿಷ್ ಮಾಡಿದೆ. ಸೊ ನೋಡಬಹುದು, Stock exchanges N S E and B S E have decided to conduct a special live trading session tomorrow as part of the test to check whether the markets can function properly from a disaster recovery site in case the primary site is hit by a black swan event. So black swan event ಅಂದ್ರೆ ನಿಮ್ಗೆ ಏನು ಅಂತ ಗೊತ್ತಿದೆ, ನಾನು ಈ ಹಿಂದೆ ಕೂಡ ಎಕ್ಸ್ಪ್ಲೈನ್ ಮಾಡಿದೀನಿ. ಒಂದ್ಸಲ ಶಾರ್ಟ್ ಆಗಿ ರಿವೈಂಡ್ ಮಾಡೋದಾದ್ರೆ, ಬ್ಲಾಕ್ ಸ್ವಾನ್ ಇವೆಂಟ್ ಅಂದ್ರೆ ಇಮಿಡಿಯೇಟ್ಲಿ ಬರುವಂತ ಇವೆಂಟ್ಗಳು. ಅಂದ್ರೆ ಅದರ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ, ಇದಕ್ಕಿದ್ದಾಗೆ ಏನಾದ್ರೂ ಸಮಸ್ಯೆ ಆಗೋದು. ಫಾರ್ ಎಕ್ಸಾಂಪಲ್, ಕೋವಿಡ್ ಬರುತ್ತೆ ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ಗೊತ್ತಿರ್ಲಿಲ್ಲ. ಹಾಗೆ ಯಾವ್ದಾದ್ರು ಯುದ್ಧಗಳಾಗೋದು, ಅವುಗಳು ಅಷ್ಟೇ. ಯುದ್ಧ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ, ಯಾವುದೋ ಒಂದು ಕಾರಣಕ್ಕೆ ಇಮಿಡಿಯೇಟ್ಲಿ ಶುರುವಾಗ್ಬೋದು. ಹಾಗೆ ಈ ಟೆರರಿಸ್ಟ್ ಅಟ್ಯಾಕ್ಗಳು, ಈ ರೀತಿ ಬ್ಲಾಕ್ ಸ್ವಾನ್ ಇವೆಂಟ್ ಗಳಾದಾಗ ಮಾರ್ಕೆಟ್ ಅನ್ನ ಸ್ಟಾಪ್ ಮಾಡದೆ ಹೇಗೆ ಕಂಟಿನ್ಯೂ ಮಾಡಬಹುದು, ಅಥವಾ ಇನ್ನೂ ಒಂದು ಇವೆಂಟ್ ಆಗ್ಬೋದು, ಮಾರ್ಕೆಟ್ ಅನ್ನ ಹ್ಯಾಕ್ ಮಾಡಬಹುದು. ಸೊ ಈ ರೀತಿ ಸಮಯದಲ್ಲಿ ಈ ಮಾಮೂಲಿ ನಡೆಯುವಂತ ಪ್ಲಾಟ್ಫಾರ್ಮ್ ಏನಿರುತ್ತೆ, ಸೊ ಅದರಿಂದ ಡಿಸಾಸ್ಟರ್ ರಿಕವರಿ ಸೈಟ್ ಅಂದ್ರೆ ಈ ರೀತಿ ಸಮಸ್ಯೆಗಳಾದಾಗ ಬಳಸುವಂತ ಸೈಟ್, ಸೊ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅಲ್ಲಿ ಹೇಗೆ ನಾವು ಮಾರ್ಕೆಟ್ ಅನ್ನ ಆಸ್ ಯೂಶುವಲ್ ಕಂಟಿನ್ಯೂ ಮಾಡಬಹುದು. ಇದ್ರ ಬಗ್ಗೆ ಈಗಾಗಲೇ ಕೆಲವು ಸಲ ಈ ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಅನ್ನ N S C B S ಗಳು ಅರೇಂಜ್ ಮಾಡಿದಾವೆ. ಈಗ ಮತ್ತೆ ಅದೇ ತರದ ಸೆಷನ್ ಅನ್ನ ನಾಳೆ ಕೂಡ ಮಾಡ್ಲಿಕ್ಕೆ ಹೊರಟಿದ್ದಾವೆ. ಇದ್ರ ಬಗ್ಗೆ ಈಗಾಗಲೇ ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದಾವೆ, ನಿಮ್ಗೂ ಕೂಡ ಇಮೇಲ್ ಬಂದಿರಬಹುದು. ನನ್ಗಂತೂ ಬಂದಿದೆ, ಹಾಗಾಗಿ ಹೇಳ್ದೆ ನಿಮ್ಗೂ ಬಂದಿರಬಹುದು ಅಂತ. ಹಾಗಾದ್ರೆ ಟೈಮಿಂಗ್ ಬಗ್ಗೆ ನಾವು ನೋಡೋದಾದ್ರೆ, ಮೊದಲಿಗೆ ಎಲ್ರಿಗೂ ಬರುವಂತ ವಿಚಾರ, ಒಂಬತ್ತು ಕಾಲಿಂದ ಮೂರುವರೆವರೆಗೂ ನಾರ್ಮಲ್ ಟ್ರೇಡಿಂಗ್ ಸೆಷನ್ ಏನಿರುತ್ತೆ ಅದೇ ರೀತಿ ಮಾರ್ಕೆಟ್ ಓಪನ್ ಇರುತ್ತಾ ಫುಲ್ ಡೇ ಅನ್ನುವಂಥದ್ದು. ಖಂಡಿತ ಇಲ್ಲಿ ಫುಲ್ ಡೇ ಏನಿರೋದಿಲ್ಲ. ಸ್ಪೆಷಲ್ ಟ್ರೇಡಿಂಗ್ ಡೇ ಅಂತಂದ್ರೆ ಕೆಲವೊಂದು ಟೈಮಿಂಗ್ ಫಿಕ್ಸ್ ಮಾಡಿದ್ದಾರೆ, ಆ ಟೈಮಿಂಗ್ ಇರುತ್ತೆ. ಈ ಹಿಂದೆ ಕೂಡ ಇದೇ ಟೈಮಿಂಗ್ ಅನ್ನ ಫಾಲೋ ಮಾಡಿತ್ತು N S C B S E ಎರಡು ಕೂಡ. ಈಗಲೂ ಕೂಡ ಅದೇ ರೀತಿಯ ಟೈಮಿಂಗ್ ಅನ್ನ ಫಾಲೋ ಮಾಡ್ಲಿಕ್ಕೆ ಹೊರಟಿದೆ. ನೀವು ಇಲ್ಲಿ ನೋಡಬಹುದು, the session which will involve an intraday switch over from the primary site to the disaster recovery site in equity and equity derivative segments will be divided into two sessions. As usual, ಈ ಹಿಂದೆ ಕೂಡ ಟೂ ಸೆಷನ್ಸ್ ಅಲ್ಲೇ ಮಾಡಿತ್ತು, ಈಗಲೂ ಕೂಡ ಟೂ ಸೆಷನ್ಸ್ ಅಲ್ಲೇ ಮಾಡ್ತಾ ಇದೆ.
ಫಸ್ಟ್ ಸೆಷನ್ ನೋಡಬಹುದು from primary site. So normal ಆಗಿ ಏನ್ ಟ್ರೇಡ್ ಆಗುತ್ತೆ ಅದೇ ಸೈಟ್ ಇಂದ ಫಸ್ಟ್ ಸೆಷನ್ ಇರುತ್ತೆ. ಟೈಮಿಂಗ್ಸ್ ಒಂಬತ್ತು ಹದಿನೈದರಿಂದ ಹತ್ತು ಗಂಟೆವರೆಗೂ ಇರುತ್ತೆ. ಇದು first session timing primary site ಅಲ್ಲಿ. ಸೊ ಸೆಕೆಂಡ್ ಸೆಷನ್ ಏನಿರುತ್ತೆ ಅದು ಡಿಸಾಸ್ಟರ್ ರಿಕವರಿ ಸೈಟ್ ಇರುತ್ತೆ. ಸೊ ಇಲ್ಲಿ ಟೈಮಿಂಗ್ ನೋಡಬಹುದು ಹನ್ನೊಂದು ನಲವತ್ತೈದರಿಂದ ಹನ್ನೆರಡು ನಲವತ್ತರವರೆಗೂ ಇರುತ್ತೆ. ಇಲ್ಲಿ forty five minutes market open ಇರುತ್ತೆ ಫಸ್ಟ್ ಸೆಷನ್ ಅಲ್ಲಿ. ಸೆಕೆಂಡ್ ಸೆಷನ್ ಅಲ್ಲಿ ಫಿಫ್ಟಿ ಫೈವ್ ಮಿನಿಟ್ಸ್ ಓಪನ್ ಇರುತ್ತೆ. ಇದು ಮಾರ್ಕೆಟ್ ಟೈಮಿಂಗ್. ಹಿಂದೆ ಸರ್ಕ್ಯೂಟ್ ವಿಧಿಸಿತ್ತು, ಅಂದ್ರೆ ಯಾವುದೇ ಸ್ಟಾಕ್ ಐದು ಪರ್ಸೆಂಟ್ ಗಿಂತ ಮೇಲೆ ಹೋಗುವ ಅಥವಾ ಕೆಳಗಡೆ ಹೋಗುವಂತ ಚಾನ್ಸಸ್ ಇರಲಿಲ್ಲ. ಯಾಕೆಂತಂದ್ರೆ ಎಲ್ಲವನ್ನು ಕೂಡ ಈವನ್ ಡಿರವೇಟಿವ್ ಸೆಗ್ಮೆಂಟ್ ಅಲ್ಲಿ ಇರುವಂತವುಗಳು ಕೂಡ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅನ್ನ ಫಿಕ್ಸ್ ಮಾಡಿದ್ರು. ಬಟ್ ಈ ಸಲದಲ್ಲಿ ಆ ರೀತಿ ನೋಟಿಫಿಕೇಶನ್ ಏನಿಲ್ಲ. But still may be five percent ಸರ್ಕ್ಯೂಟೇ ಇರುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಯಾವ್ದಾದ್ರು ಕಂಪನಿಗೆ ಟೂ ಪರ್ಸೆಂಟ್ ಸರ್ಕ್ಯೂಟ್ ಇದೆ ಅಂತಂದ್ರೆ ಅದು ಕಂಟಿನ್ಯೂ ಆಗುತ್ತೆ ಟೂ ಪರ್ಸೆಂಟ್ ಇರೋದು. But in case ten percent circuit ಇತ್ತು ಅಂತಂದ್ರೆ ಅದು ಫೈವ್ ಪರ್ಸೆಂಟ್ಗೆ ರೆಡ್ಯೂಸ್ ಆಗುತ್ತೆ. ಟ್ವೆಂಟಿ ಪರ್ಸೆಂಟ್ ಇರುವಂತವು ಫೈವ್ ಪರ್ಸೆಂಟ್ಗೆ ರೆಡ್ಯೂಸ್ ಆಗುತ್ತೆ. ಸೊ ಈ ರೀತಿ ಹಿಂದಿನ ಸೆಷನ್ ಅಲ್ಲಿ ಡೀಟೇಲ್ ನೋಟಿಫಿಕೇಶನ್ ಅನ್ನ ಎಕ್ಸ್ಚೇಂಜಸ್ ಕೊಟ್ಟಿದ್ವು. ಬಟ್ ಈ ಸಲದ ನೋಟಿಫಿಕೇಶನ್ ಅಲ್ಲಿ ಆ ರೀತಿ ಮಾಹಿತಿ ಇಲ್ಲ. ಬಟ್ ಮೇ ಬಿ ಅದೇ ರೀತಿ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಜಸ್ಟ್ ಶಾರ್ಟ್ ಸೆಷನ್ ಆಗಿರೋದ್ರಿಂದ ಮೇ ಬಿ ಅದನ್ನ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ ನಮ್ಮ ಮಾರ್ಕೆಟ್ ಸೋಮವಾರ ಕ್ಲೋಸ್ ಇರುತ್ತೆ. ನೀವು ಇಲ್ಲಿ ನೋಡಬಹುದು ಇಪ್ಪತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು Monday general parliamentary elections. So ಮುಂಬೈಲಿ ಎಲೆಕ್ಷನ್ಸ್ ನಡೀತಾ ಇರೋದ್ರಿಂದ ಇಪ್ಪತ್ತನೇ ತಾರೀಕು ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಸೊ ಅವತ್ತು ಮಾರ್ಕೆಟ್ ಓಪನ್ ಇರೋದಿಲ್ಲ. ಸೊ ನಾಳೆ ಟ್ರೇಡಿಂಗ್ ಸೆಷನ್ ಅನ್ನ ಒಂಥರ ಕಾಂಪೆನ್ಸೇಟರಿ ಅಂತ ಬೇಕಿದ್ರು ಅಂದ್ಕೊಳ್ಬಹುದು. But market full day open ಇರೋದಿಲ್ಲ, ಜಸ್ಟ್ ಹನ್ನೆರಡು ನಲವತ್ತೈದರವರೆಗೂ ಮಾತ್ರ ಓಪನ್ ಇರುತ್ತೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಲಾಸ್ಟ್ ಟೈಮ್ ಎರಡ್ ಸಲ ಕೂಡ ಯಾವುದೇ ರೀತಿಯ ಟೆಕ್ನಿಕಲ್ ಗ್ಲಿಚಸ್ ಆಗದೆ ಸ್ಮೂತ್ ಆಗಿ ಸೆಷನ್ ರನ್ ಆಗಿತ್ತು. ಜೊತೆಗೆ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು ಅವತ್ತು ಕೂಡ. ನೋಡೋಣ ನಾಳೆ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಟ್ರೇಡರ್ಸ್ ಮೇ ಬಿ ನಾಳೆ ಅವಾಯ್ಡ್ ಮಾಡೋದು ಬೆಟರ್ ಟ್ರೇಡ್ ಮಾಡೋದನ್ನ. ಯಾಕಂದ್ರೆ ಶಾರ್ಟ್ ಡ್ಯೂರೇಷನ್ ಆಗಿರೋದ್ರಿಂದ ಅಂತ ವೋಲಟಿಲಿಟಿ ಸಿಗುವಂತ ಚಾನ್ಸಸ್ ಕಡಿಮೆ. ಇವಾಗ ಯೂಶಲಿ ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ನಾಳೆ ಯಾರು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ, ಪೊಸಿಷನ್ ತಗೊಳ್ಳೋದಿಲ್ಲ. ಬಟ್ ಮೇ ಬಿ ಹೊಸಬ್ರು ಟ್ರೈ ಮಾಡಕ್ ಹೋಗ್ಬೋದು. ಬಟ್ ನನ್ನ ಪ್ರಕಾರ ವೀಕೆಂಡ್ ಅನ್ನ ಆರಾಮಾಗಿ ಕಳೆಯೋದು ಬೆಟರ್ ಅನ್ಸುತ್ತೆ. ಎಸ್ಪೆಷಲಿ ಟ್ರೇಡರ್ಸ್ಗೆ ಲಾಂಗ್ ವೀಕೆಂಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೋಮವಾರ ಕೂಡ ಮಾರ್ಕೆಟ್ ರಜೆ ಇರುತ್ತೆ. ಸೊ ನಾವಂತೂ as a long term investors, so ನಿಮ್ಗೆ ಯಾವ್ದಾದ್ರು ಸ್ಟಾಕ್ ಅನ್ನ ತಗೊಳ್ಬೇಕು ಅಂತಂದ್ರೆ ಆರಾಮಾಗಿ ತಗೊಳ್ಬೋದು, ಸೆಲ್ ಮಾಡ್ಬೇಕು ಅಂದ್ರೆ ಸೆಲ್ ಮಾಡ್ಬೋದು. ಸೊ ನಿಮ್ ಇಷ್ಟ ಅದು. ಆಸ್ ಯೂಶುವಲ್ ಆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ನಾಳೆ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೆನ್ಸೆಕ್ಸ್ ಅಲ್ಲಿ zero point three four percent positive performance, ಹಾಗೆ ನಿಫ್ಟಿನಲ್ಲಿ zero point two eight percent positive performance. Overall ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಜೊತೆಗೆ especially small cap, mid cap ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು, ಜೊತೆಗೆ ನಿಫ್ಟಿ ಆಟೋ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.